ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ ಹನ್ನೆರಡನೇ ತಾರೀಕು ಅಂದರೆ ಬರುವ ಭಾನುವಾರ ಹಾವೇರಿನಲ್ಲಿ ತಾಲೂಕು ಕನಕ ನೌಕರರ ಸಂಘದ ವತಿಯಿಂದ ಜಿಲ್ಲಾ ಮಟ್ಟದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ನನ್ನನ್ನು ಮುಖ್ಯ ಭಾಷಣಕಾರನಾಗಿ, ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಾರೆ. ಈ ಕಾರ್ಯಕ್ರಮಗಳಿಗೆ ಹೋಗಿ ಅಲ್ಲಿ ಬರುವಂಥ ಎಲ್ಲ ಮಕ್ಕಳಿಗೆ, ಅಲ್ಲಿ ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ, ಅಲ್ಲಿ ಬೇರೆ ಸಮಾಜದ ಮಕ್ಕಳು ಕೂಡ ಬರ್ಬೋದು, ಬೇರೆಯವರು ಕೂಡ ಬರ್ಬೋದು, ಬೇರೆ ಸಮಾಜದ ಕಾರ್ಯಕ್ರಮಗಳು ಕೂಡ ಹೋಗಿದ್ದೀನಿ. ಆ ಮಕ್ಕಳಿಗೆ, ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಬರುವಂಥ ಮಕ್ಕಳಿಗೆ ನೀಟ್ ಮತ್ತು ಸಿ ಇ ಟಿ ಎಕ್ಸಾಮ್ ಬಿಟ್ಟರೆ ಬೇರೆ ಅವಕಾಶಗಳ ಬಗ್ಗೆ ಒಂದು ಅವೇರ್ನೆಸ್ ಇರೋದಿಲ್ಲ. ಸೊ ಈ ಅವೇರ್ನೆಸ್ನ ಮೂಡಿಸೋದಕ್ಕೋಸ್ಕರ ಬಹಳ ಮುಖ್ಯವಾಗಿ ಈ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೀನಿ. ಅವರು ಕೂಡ beyond medical and ಏನೋ ಇಂಜಿನಿಯರಿಂಗ್ ಬೇರೆ ಬೇರೆ ಅವಕಾಶಗಳ ಬಗ್ಗೆ ಒಂದು ಮಾಹಿತಿ ಸಿಕ್ತು ಅಂತಂದರೆ, ಆ ಎಕ್ಸಾಮ್ಗಳನ್ನು ಯಾವ ರೀತಿ ನಾವು ಕ್ರ್ಯಾಕ್ ಮಾಡ್ಬೋದು ಅನ್ನೋ ಒಂದು ಮಾರ್ಗದರ್ಶನ ಸಿಕ್ತು ಅಂತಂದರೆ, ಅವರು ಕೂಡ ಸುಪ್ರೀಂ ಕೋರ್ಟ್ ಜಡ್ಜ್ಗಳಾಗ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳಾಗ್ಬೋದು, ಮಿಲಿಟ್ರಿಯಲ್ಲಿ ಆಫೀಸರ್ಸ್ ಆಗ್ಬೋದು, ಇಸ್ರೋನಲ್ಲಿ ಸೈಂಟಿಸ್ಟ್ಗಳಾಗ್ಬೋದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಬಹಳ ಉತ್ಕೃಷ್ಟ ಸಂಸ್ಥೆಗಳಲ್ಲಿ ಒಳ್ಳೊಳ್ಳೆ ಕೋರ್ಸ್ಗಳನ್ನು ಮಾಡ್ಕೊಂಡು ಫಾರಿನ್ನಲ್ಲಿರುವ ದೊಡ್ಡ ದೊಡ್ಡ ಯೂನಿವರ್ಸಿಟಿಗೆ ಹೋಗಿ ರಿಸರ್ಚ್ ಮಾಡಿ ದೊಡ್ಡ ದೊಡ್ಡ ಆವಿಷ್ಕಾರಗಳನ್ನು ಕೂಡ ಮಾಡಬಹುದು. ಈ ಒಂದು ಮಾರ್ಗದರ್ಶನದ ಕೊರತೆಯಿಂದಾಗಿ ಹಲವಾರು ಪ್ರತಿಭೆಗಳು ಒಂದು ರೀತಿ ಅವಕಾಶ ಇಲ್ದಂಗೆ, ಮಾರ್ಗದರ್ಶನ ಇಲ್ದಂಗೆ ಹಾಳಾಗಿ ಹೋಗ್ತಾ ಇರೋಂಥದ್ದು ನಮ್ಮ ಕಣ್ಮುಂದೆ ಪ್ರತಿದಿನ ಪ್ರತಿ ವರ್ಷ ನಾವು ನೋಡ್ತಾ ಇದ್ದೀವಿ. ಸೊ ಇದನ್ನು ತಪ್ಪಿಸ್ಬೇಕು ಅಂತ ಈ ಕಾರ್ಯಕ್ರಮಗಳಿಗೆ ಹೋಗಿ ಒಂದು ವಿಶೇಷ ಮಾರ್ಗದರ್ಶನ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಬಂದಿರುವ ಕಾರ್ಯಕ್ಷೇತ್ರ U P S C I A S exam, I A S exam ಮಾಡಬೇಕಂತ ನಮ್ಮ ಸಂಸ್ಥೆಗೆ ಇಂಡಿಯಾದಲ್ಲಿರುವಂಥ ಎಲ್ಲ ಪ್ರತಿಷ್ಠಿತ ಸಂಸ್ಥೆಗಳಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಬರ್ತಾರೆ. ಅವರ ಸಂಪರ್ಕದಿಂದ ಅವ್ರಿಗೆ ಮಾರ್ಗದರ್ಶನ ಕೊಡ್ತಾ ಅವರ ಹಿನ್ನೆಲೆಗಳನ್ನು ತಿಳ್ಕೊಂಡು ಹಲವಾರು ವಿಚಾರಗಳನ್ನು ತಿಳ್ಕೊಂಡಿರೋದ್ರಿಂದ ಇದು ಗ್ರಾಮೀಣ ಭಾಗದ ಮಕ್ಕಳಿಗೂ ಕೂಡ ಈ ವಿಚಾರಗಳು ತಲುಪಬೇಕು ಅನ್ನೋದು ನನ್ನ ಒಂದು ಆಸೆ ಆಗಿರೋದ್ರಿಂದ ಈ ಕಾರ್ಯಕ್ರಮಗಳು ಬರ್ತಾ ಇದ್ದೀನಿ. ಸೊ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಈ ಕಾರ್ಯಕ್ರಮ ಕೆ ಇ ಬಿ ಸಮುದಾಯ ಭವನ, ಪಿ ಬಿ ರೋಡ್, ಹಾವೇರಿನಲ್ಲಿ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಶುರು ಆಗುತ್ತೆ. ನಾನು ಶಾರ್ಪ್ ಹತ್ತುವರೆಗೆ ಬರ್ತೀನಿ. ಅಲ್ಲಿ ನಿಮ್ಮನ್ನೆಲ್ಲ ಭೇಟಿ ಆಗ್ತೀನಿ. ನಮಸ್ಕಾರ.